Sindhanur ನಗರಾಭಿವೃದ್ಧಿ ಪ್ರಾಧಿಕಾರದ ಕಚೇರಿಯಲ್ಲಿ ವಸತಿ ವಿನ್ಯಾಸಕ್ಕೆ ಅನುಮೋದನೆಗೆ ಲಂಚದ ಬೇಡಿಕೆ ಹಾಗೂ ಅಧಿಕಾರಿಗಳ ನಿರ್ಲಕ್ಷ್ಯಕ್ಕೆ ಬೇಸತ್ತು ವ್ಯಕ್ತಿಯೋರ್ವ ಮೈ ಮೇಲೆ ಡೀಸೆಲ್ ಸುರಿದುಕೊಂಡು ಆತ್ಮಹತ್ಯೆಗೆ ಯತ್ನಿಸಿದ ಘಟನೆ ಮಂಗಳವಾರ ಮಧ್ಯಾಹ್ನ ನಡೆದಿದೆ. ನಗರದ ಭೂಮಾಲೀಕ ಶಂಕರಪ್ಪ ಅಂಗಡಿ ಎನ್ನುವ ವ್ಯಕ್ತಿ ಎರಡ್ ಸಾವಿರದ ಹದಿನೇಳರಲ್ಲಿ ನಗರದ ಸರ್ವೆ ನಂಬರ್ ಸಂಖ್ಯೆ ಒಂಬೈನೂರ ಅರವತ್ತೈದು ಬಾರ್ ಹತ್ತರಲ್ಲಿ ಇಪ್ಪತ್ತು ಗುಂಟೆ ಜಮೀನಿನಲ್ಲಿ ಲೇಔಟ್ ಅಭಿವೃದ್ಧಿಪಡಿಸಲು ಅರ್ಜಿಯನ್ನು ಸಲ್ಲಿಸಿದರು. ಆದರೆ ಇಲ್ಲಿಯವರೆಗೆ ಬರೀ ಪತ್ರ ವ್ಯವಹಾರ ನಡೆದಿದ್ರು ಕೂಡ ತಾತ್ಕಾಲಿಕ ಅನುಮೋದನೆ ಸಹ ನೀಡಿಲ್ಲ. ಅವರ ಪಕ್ಕದ ಜಮೀನಿನ ಮಾಲಕರು ನಂತರ ಅರ್ಜಿ ಸಲ್ಲಿಸಿದ್ದು ಅವರಿಗೆ ತಾತ್ಕಾಲಿಕ ಅನುಮೋದನೆ ನೀಡಲಾಗಿದೆ. ಶಂಕರಪ್ಪ ತಾತ್ಕಾಲಿಕ ವಿನ್ಯಾಸದ ಅನುಮೋದನೆ ಪಡೆದುಕೊಳ್ಳಲು ಎರಡು ಬಾರಿ ಚಲನ್ ಕಟ್ಟಿದ್ರು ಕೂಡ ತಾತ್ಕಾಲಿಕ ಅನುಮೋದನೆ ನೀಡಿಲ್ಲ. ಅಧಿಕಾರಿಗಳು ಲಂಚದ ಆಸೆಗೆ ವಿನಾಕಾರಣ ಕಚೇರಿಗೆ ಅಲೆದಾಡಿಸಿದ್ದಕ್ಕೆ ಬೇಸತ್ತು ತಾನೇ ತಂದಿದ್ದ ಡೀಸೆಲ್ ಅನ್ನು ಸುರಿದುಕೊಂಡು ಆತ್ಮಹತ್ಯೆಗೆ ಯತ್ನಿಸಿದ್ದಾನೆ.
ಎರಡು ಸಾವಿರದ ಹತ್ತೊಂಬತ್ತರಾಗ ಚಲಾನ ಕಟ್ಟಿದ್ವಿ. ಯಾವುದೋ ಡೆವಲಪ್ಮೆಂಟ್ ಫೀಸ್ ಕಟ್ತಾರಲ್ಲ, ನಾವು ಎರಡು ಸಾವಿರದ ಹತ್ತೊಂಬತ್ತರ ಡೆವಲಪ್ಮೆಂಟ್ ಫೀಸ್ ಕಟ್ಟಿದ್ವಿ. ಅವಾಗ ತಾತ್ಕಾಲಿಕ ನಮ್ಗೆ ಕೊಡಬೇಕಾಗಿತ್ತು, ಕೊಡಲಿಲ್ಲ. ಅದಾದಮೇಲೆ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ತಾತ್ಕಾಲಿಕ ನಕ್ಷೆ ಕೊಡಬೇಕಾಯ್ತು. ಅದಕ್ಕೆ ಮತ್ತೆ ಮತ್ತೆ ಚಲನ ತೊಗೊಂಡ್ರು ನಮ್ಗೆ. ಏನಂತ, ಇಲ್ಲ ಎಕ್ಸ್ಟ್ರಾ ಪೇಮೆಂಟ್ ಕೊಡ್ಬೇಕಪ್ಪ, ಅದು ಅದು ಚಲನ, ಗೌರ್ಮೆಂಟ್ ಚಲನ, ಯಾವುದು ಗೌರ್ಮೆಂಟ್ ಚಲನ ಕಟ್ಬೇಕಲ್ಲ ನಾವು ಕಟ್ಟಿದ್ವಿ. ಎರಡು ಸಾವಿರ ಫಸ್ಟ್ ಎರಡು ಸಾವಿರದ ಹತ್ತೊಂಬತ್ತಕ್ಕೆ ಕಟ್ಟಿದ್ವಿ, ಮತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರು ಚಲನ ಕೊಟ್ವಿ. ಅದಾದಮೇಲೆ ನಮಗೆ ತಾತ್ಕಾಲಿಕ ನಮಗೆ ಬರ್ಬೇಕು ಲೆಕ್ಕಂದ್ರೆ ನಮಗೆ ಕೊಡಲಾರ್ದೆ ಪಕ್ಕ ಲೇಔಟ್ನವರಿಗೆ ಅವ್ರ ಫೈಲ್ ಮೂವ್ ಮಾಡಿ ಎರಡು ಸಾವಿರದ ಇಪ್ಪತ್ನಾಲ್ಕರಾಗ ಅದು ಎಣ್ಣೆ ಆಗಿರೋದು, ಫೈಲ್ ಇಪ್ಪತ್ನಾಲ್ಕರಾಗ ಎಣ್ಣೆ ಅದು ಫೈಲ್ ಮೂವ್ ಆಗಿರೋದು ಅವ್ರಿಗೆ ಕೊಟ್ರು. ಯಾಕಂದ್ರೆ ಬಂದು ಈ ಪಾರ್ಕಲ್ಲಿ ಹತ್ತು ಫೀಟ್ ರೋಡ್ ಬಿಡ್ಬೇಕಂತ ಬಂದಿರ್ತಾನೆ. ಫಸ್ಟ್ ನಂದಾಯ್ತಪ್ಪ ಅಂದ್ರೆ ಅವ್ರು ಬಿಡ್ಬೇಕು, ಇವಾಗ ಅವ್ರದ್ದಾದ್ರಪ್ಪ ನಾನು ಬಿಡ್ಬೇಕಾಗ್ತದೆ ಹತ್ತು ಫೀಟ್ ರೋಡು. ಅದಕ್ಕೆ ಫಸ್ಟ್ ಅವ್ರದ್ದು ಲೇಔಟ್ ಮಾಡಿ ಆಮೇಲೆ ನಂದಕ್ಕೆ ಕೈ ಹಾಕ್ಯಾರ. ಇವಾಗ ನಂದು ತಾತ್ಕಾಲಿಕ ನಕ್ಷೆ ಕೊಡ್ಬೇಕಂದ್ರೆ ನೀನು ಹತ್ತು ಫೀಟ್ ರೋಡ್ ಬಿಡೋಂಗೈತೆ ನನಗೆ.
ಸರ್ವೆ ನಂಬರ್ ಎಷ್ಟು ರೀ?
ಒಂಬೈನೂರ ಅರವತ್ತೈದು ಬಾರ್ ಹದಿನೈದು ನಂದು, ಇಲ್ಲೇ ನಗರಾಭಿವೃದ್ಧಿ ಪ್ರಾಧಿಕಾರ ಆಫೀಸಲ್ಲಿ ಇವತ್ತೇ.
ಈಗ ಸೊಸೈಟಿ ಎಲ್ಲಿ ಮಾಡ್ಕೊಂಡ್ರಿ? ಇಲ್ಲೇ ಆಫೀಸ್ನಾಗ ಇವತ್ತು
ಇವತ್ತು ಯಾರೇ ಅಲ್ಲ, ನೀವು ಅರ್ಜಿ ಕೊಟ್ಟು ಎಷ್ಟು ದಿನ ಆಯಿತು, ಅದು ವಿಲೇವಾರಿ ಎದಕ್ಕಾಗಿಲ್ಲ ಅದು ಹೇಳ್ರಿ.
ನಾನು ನಾನು ಅಣ್ಣ ಎರಡು ಸಾವಿರದ ಹದಿನೇಳರಿಂದ ಇದೇ ನಾವೊಂದು ಕೊಡೋದು ಬೇಕಂತ ಅವ್ರವ್ರು ಏನೋ ಪ್ರಾಬ್ಲಮ್ ಹೇಳೋದು, ಮತ್ತು ನಾನು ಸರಿ ಮಾಡಿ ಮತ್ತೆ ಕೊಡೋದು, ಮತ್ತೆ ಏನೇನು ಪ್ರಾಬ್ಲಮ್ ಏನು ಹೇಳೋದು, ಹಾಗೆ ತಂದು ಕೊಡೋದು.
ಹಾಂ,
ಯಾರು ಹೇಳ್ತಿದ್ರು ಪ್ರಾಬ್ಲಮ್?
ಫಸ್ಟು ಬಂದಿದ್ದು ಜುನೈದ್, ಫಸ್ಟ್ ಎರಡು ಸಾವಿರದ ಹದಿನೇಳರಲ್ಲಿ ಜುನೈದ್ ಅಂತಿದ್ದು ಪ್ಲಾನ್ ಆಫೀಸರು, ಯಾಕೆ ಸಿಂಗಲ್ ವಿಂಡೋನಾಗ ಎರಡು ಸಾವಿರದ ಹದಿನೇಳು ಜುನೈದ್. ಅದಾದಮೇಲೆ ಕೆ ಆರ್ ಮಂಜು ಅಂತ ಬಂದರು. ಮಂಜು ಅವರು ಪಕ್ಕ ಲೇಔಟ್ ಮಾಡಿಬಿಟ್ರು. ನಮ್ಮ ಲೇಔಟ್ ನಮ್ಮ ಫೈಲ್ ಟೋಟಲ್ ಸೈಡ್ ಇಟ್ಬಿಟ್ರು, ನೋಡಲೇ ಇಲ್ಲ ಅವರು.
ಎದಕ್ಕೆ ಏನು ಉದ್ದೇಶ ಕೇಳಿದ್ರೆ?
ಉದ್ದೇಶ ಉದ್ದೇಶ ಏನಂದ್ರೆ ನನ್ನ ಒಳಗಿನ ಉದ್ದೇಶ ಅಷ್ಟೇ.
ಹ್ಞೂ, ಅಲ್ಲ, ಒಳಗಿನಂದ್ರೆ ಏನು?
ಡೆವಲಪರ್ ನಾವು ಡೈರೆಕ್ಟಾಗಿ ನಾವು ಡೆವಲಪರ್ಸ್ ಅಲ್ಲ, ನಾವು ಲ್ಯಾಂಡ್ ಓನರ್ಸು, ಅವರು ಡೆವಲಪರ್ಸ್ ಪರ್ಸೆಂಟೇಜ್ಗೋಸ್ಕರ ಅವರು ಡೈರೆಕ್ಟಾಗಿ ಅವ್ರು ಮಾಡ್ಸ್ಕೊಂಡ್ಬಿಟ್ರು ಒಳಗಡೆ.
ಹ್ಞೂ
ಮತ್ತು ಏನೇನು ಅಂತ ನಿಮ್ಗೆ ಗೊತ್ತಿರುತ್ತೆ, ಆ ಥರ ಮಾಡ್ಸ್ಕೊಂಡು ನನ್ನ ಫೈಲ್ ಪಕ್ಕದಲ್ಲಿ, ಯಾಕಂದ್ರೆ ನಂದು ಲೇಔಟ್ ನಕ್ಷೆ ಫಸ್ಟ್ ಆಗ್ಬೇಕು, ನನ್ನ ಲೇಔಟ್ ನಕ್ಷೆ ಆಗಲಾರ್ದ ಫಸ್ಟ್ ಅವ್ರ ಲೇಔಟ್ ನಕ್ಷೆ ಮಾಡಿಕೊಟ್ರು.
ಹ್ಞೂ ಹ್ಞೂ
ಅದು ಹೆಂಗಂತ ನಾನು ಮತ್ತೆ ಕೇಳಿದೆ, ಅವ್ರದ್ದು ನಮ್ದು ಆಗ್ಬೇಕು, ಅವ್ರದ್ದು ಆಗಿಲ್ಲ.
ಅರ್ಜಿ ಪ್ರಕಾರ ನಿಮ್ದು ಆಗ್ಬೇಕು, ಅವ್ರದ್ದು ಮಾಡಿಕೊಟ್ರು ದುಡ್ಡು ತೊಗೊಂಡು ದುಡ್ಡು ತೊಗೊಂಡು ಹ್ಞೂ
ಯಾಕಂದ್ರೆ ನಾನು ಅರ್ಜಿ ಪ್ರಕಾರ ಫಸ್ಟ್ ಯಾರ್ದಾಗುತ್ತೋ ಅವ್ರದ್ದು ಪಾರ್ಕ್ ಎಲ್ಲಿ ಬಿಡ್ಬೇಕು ಅಲ್ಲಿ ಬಿಟ್ಮೇಲೆ ಪಕ್ಕದವರು ಪಕ್ಕದವರು ಅವ್ರು ರೋಡ್ ಬಿಡ್ಬೇಕಂತ.
ಸೆಕೆಂಡ್ ಪಕ್ಕದವರು ಅವರು ಅವರು ಹಾಂ ಹ್ಞೂ
ಇವಾಗ ಪಕ್ಕದ ಫಸ್ಟ್ ನಂದಾಯ್ತು ಅನ್ಕೋಣ, ಅವ್ರು ರೋಡ್ ಬಿಡ್ಬೇಕಾಗುತ್ತೆ. ಫಸ್ಟ್ ಅವ್ರು ರೋಡ್ ಬಿಟ್ರೆ ರೋಡ್ ನಾನು ಬಿಡ್ಬೇಕಾಗತ್ತಲ್ಲ, ಫಸ್ಟ್ ರೋಡ್ ನಾನು ಬಿಡ್ಬೇಕಾಗತ್ತಲ್ಲ. ಅದರಿಂದ ಫಸ್ಟ್ ಅವ್ರದ್ದು ಫಿನಿಶ್ ಅಂದ್ರೆ ತಾತ್ಕಾಲಿಕ ನಕ್ಷೆ ಅವ್ರಿಗೆ
ಇವಾಗ ಹೊಸ ಬಾಡಿ ಬಂದ ಮೇಲೆ ನೀವು ಎಷ್ಟು ಸಲ ಆಯುಕ್ತರನ್ನ ಭೇಟಿಯಾಗಿರಿ? ಹೊಸ ಬಾಡಿ ಬಂದ ಮೇಲೆ ಅವ್ರು ಏನಂದ್ರು?
ಎರಡು ಟೂ ಟೈಮ್ಸ್ ಅವ್ರು ಅರ್ಜಿ ಕೊಡ್ರಿ ಅಂತಂದ್ರು, ಕೊಟ್ವಿ. ಆಮೇಲೆ ಇನ್ನೊಂದೇನಂದ್ರು, ಆ ಲ್ಯಾಂಡ್ ಓನರ್ ಕಡೆಯಿಂದ ಅರ್ಜಿ ಕೊಡ್ಸಂದ್ರು. ಅವ್ರು ಯಾಕೆ ಕೊಡ್ತಾರೆ ರೀ?
ಹಾಂ ಹಾಂ, ಅವ್ರು ಕೊಡಲ್ಲ, ಆಗಿಬಿಟ್ಟೈತಲ್ಲ ಅವ್ರದ್ದು.
ಹಾಂ, ಅವ್ರ ಕಡೆಯಿಂದ ಕೊಡ್ಸಂತಂದ್ರು.
ಹಾಂ, ಯಾರಂದ್ರು ಅದ್ರಂಗೆ?
ಯಾರು ಪರ್ಸನ್ ಸರ್ ಅಂದರು.
ಕಾಗದ
ಈಗ ಒಂದೇ
ನೀನು ಆಯುಕ್ತರನ್ನ ಭೇಟಿಯಾಗಿದ್ರೆ?
ಬರೆದಿದ್ದಾರೆ ಎಲ್ಲರೂ. ಅಲ್ಲ, ಆಯುಕ್ತರು ಸಿಗೋದೇ ಇಲ್ಲ ಸರ್ ಆಫೀಸ್ನಾಗ.
ಏಕೆ ಗೋಪಾಲ್ ನಗರ್ ಕಬ್ರಸ್ತಾನ್
ಹಾಂ ಹಾಂ
ಬಂದು ಬಂದು ಸಾಕಾಗಿ ಸಾಕಾಗಿ ಆಗಿ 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 ಇವತ್ತು ಮಾಡ್ಕೊಂಡಿದ್ದು.
ಹತ್ತು ಪರ್ಸೆಂಟ್ ಕೊಟ್ಟಾರಂತ
ಅದಕ್ಕೆಲ್ಲ ಇವರು ಬಂದ್ರೆ
ಹ್ಞೂ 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 ಯಾರು ರೊಕ್ಕಕ್ಕೆ ಅಮೌಂಟ್ ಡಿಮ್ಯಾಂಡ್ ಇಟ್ಟಿದ್ರ ನಿಮಗೆ?
ಅಮೌಂಟ್ ಬಾಯಿ ಕೊಟ್ಟು ಕೇಳೋರು ಹೇಳೋರು ಕೆಲಸ ನಿಲ್ಸಕತ್ತಾರ ಅಷ್ಟೇ.
ಈಗ ಇಲ್ಲಿ ಕೇಳ್ರಿ, ಈಗ ಇವ್ ಏನೈತಂದ್ರಿ, ಮೊದ್ಲು ಹೊಲ್ದವ ಏನೈತಲ್ಲ,
ಅಂದರೆ ಅದೇ ಉದ್ದೇಶ ಅದೇ
ಅದೇ
ಇವ್ರ ಮೇಲೆ ದಾನ
ಹಣ
ಇರ್ಬೋದು.
ಮಾಡ್ಯಾನ.
ಹಣದ ಬೇಡಿಕೆ.
ಅಲ್ಲ, ನಿಮ್ಮ ನಿಮ್ಮ ಪ್ರಕಾರ ನಿಮ್ಗೇನಪ್ಪ ಅರ್ಥ ಮಾಡ್ಕೊಂತೀವಿ
ಹೊಲ್ದವ ದಾನ ಮಾಡಿ ಇವ್ನ ಏನೈತಲ್ಲ, ಈ ವಕ್ಫ್
ಹ್ಞೂ
ಇರ್ಬೋದು. ಯಾಕಪ್ಪ ಅಂದ್ರೆ ನಂದು ಎರಡು ಸಾವಿರ ಹತ್ತೊಂಬ ಹತ್ತು ಹತ್ತೊಂಬತ್ತರಲ್ಲಿ ನಾನು ಫೀಸ್ ಕಟ್ಟಿದ ಮೇಲೆ
ಬೋರ್ಡ್ಲಿಂದ ಆಮೇಲೆ ಎಲ್ಲ ಇವ್ರ ಹೆಸರಲ್ಲಿ ಅಪ್ ಟು ಡೇಟ್ documentation and everything clear.
ಹ್ಞೂ
ಎರಡು ಸಾವಿರ ಇಪ್ಪತ್ನಾಲ್ಕು ಫೈಲ್ ಮುಂದಾಗ್ಬೇಕು, ಎರಡು ಸಾವಿರ ಹದಿನೇಳರಲ್ಲಿ ಮುಂದಾಗ್ಬೇಕು ರೀ ನಿಮ್ಮ
ಈಗ ಅವ ಏನ್ ಮಾಡ್ಯಾನ್ರಿ, ಈಗ ಇವ್ರು ಇದಕ್
ಹದಿನೇಳರಲ್ಲಿ.
ಪ್ರಕಾರ. ಮತ್ತೆ ಅದಕ್ಕೆ ನಾನು ಅಡ್ಡಾಡಿ ಅಡ್ಡಾಡಿ ಮನನೊಂದು
ಹೋದಾಗ, ಸರ್ವೇದವ್ರು ಹೋದಾಗ ಅವ ಹೊಲ್ದವ ಕಿರಿಕಿರಿ ಮಾಡಕತ್ತ.
ಅಲ್ಲ,
ಮನನೊಂದು.
ಬಗಲಾದವ ಬಗಲಾದವ ಬಗಲಾದವ.
ನಿನಗೆ ಏನಾರ ಪ್ರಾಣ ಹಾನಿ ಆಗಿತ್ತಂದ್ರೆ ಯಾರು ಜವಾಬ್ದಾರಿ?